ರಾಜಕಾರಣ ಎಲ್ಲ ಅದು ಟೋಟಲ್ಲು ಸೆಂಟ್ರಲ್ ಗೌರ್ಮೆಂಟು ಅಂಡರೇ ಬರೋದದು.
ಅಂದ್ರೆ
ಅದೇ ಏನನ್ನ ಸ್ಟೇಟ್ ಗೌರ್ಮೆಂಟ್ ಅಂಡರ್ ಬರೋಂಥ ಸಂಸ್ಥೆ ಏನನ್ನ ಆ ರೀತಿಯಲ್ಲಿ ಏನನ್ನ ನಡೆದಿದ್ರೆ ಇಷ್ಟೊತ್ತಿಗೆ ಪ್ರತಿ ಮೀಡಿಯಾದಲ್ಲಿ ಸ್ಟೇಟ್ ಗೌರ್ಮೆಂಟು ಸಂಸ್ಥೆ ಸಂಸ್ಥೆ ಕಂಪ್ನಿ ಈ ಥರ ಮಾಡ್ತು, ಆ ಥರ ಮಾಡ್ತು, ಇಷ್ಟು ಕೋಟಿ ಹಗರಣ, ಅಷ್ಟು ಕೋಟಿ ಹಗರಣ ಅಂತೇಳಿ ಹಾಕ್ಬಿಡ್ತು. ಎನ್ ಎಮ್ ಡಿ ಸಿ ಯಾವಾಗ central government run run by central government ಅಂದಿದ ತಕ್ಷಣ ಯಾರೂ ಮಾತಾಡ್ತಾ ಇಲ್ಲ. ಯಾದಕ್ಕಂದರೆ ಅದು ಬಿ ಜೆ ಪಿ ಅವರಿಗೆ, B J central government B J ಪಿದಿದೆ. Central government ಬಗ್ಗೆ ಏನನ್ನ ಮಾತಾಡಿದ್ರೆ ಅವ್ರಿಗೂ ತೊಂದರೆ ಆಗುತ್ತೆ ಅಂತೇಳಿ ಒಬ್ಬ ಬಿ ಜೆ ಪಿ ಶಾಸಕರಾಗಿರ್ಬೋದು, ಎಂ ಪಿ ಆಗಿರ್ಬೋದು, ಬಿ ಜೆ ಪಿ ನಾಯಕರಾಗಿರ್ಬೋದು, ಯಾವುದು ಯಾ ಯಾರೇ ನಾಯಕರಾಗಿರ್ಬೋದು, ಒಬ್ಬರು ಧ್ವನಿ ಎತ್ತಾ ಇಲ್ಲ. ಯಾಕಂದರೆ ಅವರು ಏನನ್ನ ಮಾಡಿದ್ರೆ ಅದು ಸರಿ, ಬೇರೆಯವರು ಏನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ತಪ್ಪನ್ನು ತೋರಿಸೋದ್ರಲ್ಲಿ ಅವ್ರು ನಿಸ್ಸೀಮ್ರು ಅಂತ ಹೇಳೋದು.
ಈಗ ಅಲ್ಲಿಂದ ಸ್ಪಾ ಸರ್ ಅಲ್ಲಿಂದ ಸ್ಪಾಂಜರ್ ಘಟಕಗಳಿಗೆ ಅದು ಇಲ್ಲಿಗಲ್ ಆಗಿ ಎಕ್ಸ್ಪೋರ್ಟ್ ಆಗಿದೆ.
ಕೇಸ್ ಅದೇ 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 ಕೇಸ್ ಕೇಸು ಕೇಸ್ ಹಾಕಿದ್ದಾರೆ, ಕೇಸ್ ಹಾಕಿದ್ರೆ ಅದು ತನಿಖೆ ನಡೀತಿರುತ್ತೆ. ಆದರೆ ಒಂದು ಜನಪ್ರತಿನಿಧಿಗಳಾಗಿ ನಮ್ಮ ಜವಾಬ್ದಾರಿ ಏನಿರುತ್ತೆ ಅಂದರೆ, ಯಾರೇ ತಪ್ಪು ಮಾಡಿರ್ಬೋದು, ಒಂದು ಸೆಂಟ್ರಲ್ ಗೌರ್ಮೆಂಟ್ ನಡೆಸ್ತಿರುವಂಥ ಸಮಸ್ಯೆ ತಪ್ಪು ತಪ್ಪು ಮಾಡಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ನಡೆಸೋಂಥ ಸಮಸ್ಯೆ ತಪ್ಪು ಮಾಡಿದ್ರೆ ನಾವು ಧ್ವನಿ ಎತ್ತಬೇಕು. ಯಾಕೆ ಎತ್ತಾ ಇಲ್ಲ ಅಂತಂದರೆ ಅವ್ರು ಏನು ಮಾಡಿದ್ರು ಕರೆಕ್ಟೇ, ಬೇರೆಯವರು ಏನು ಮಾಡಿಲ್ಲ ಅಂದರೂ ಎಲ್ಲ ತಪ್ಪೆ ಅಂತೇಳಿ
ಬಟ್ ಈ ಪ್ರಕರಣದಲ್ಲಿ central government N M D ಸಿಯಿಂದ without permit ಮಾಲು ಬಳ್ಳಾರಿ ಇದರಲ್ಲಿ ಸ್ಪಾಂಜ್ ಏನಿದೆ ಅದು ಕಾಂಗ್ರೆಸ್ ಮುಖಂಡಂದು, ಅದಕ್ಕೆ ಇದಾಗಿದೆ
ಅಂತ ಹೇಳಿದೆ.
ಒಂದು ಒಂದು ಮಾತು ಹೇಳ ನಾನು,
ಕಂಪನಿ ಫ್ಯಾಕ್ಟ್ರಿ.
ಅಂತ.
ಒಂದು ಮಾತು ಈಗ ಯಾರದೇ ಇರಲಿ, ಎನ್ ಎಮ್ ಡಿ ಸಿಯಿಂದ ಈಗ ಏನು ರೂಲ್ಸ್ ಏನು, ವಿತೌಟ್ ಪರ್ಮಿಟು ಯಾವ್ದನ ಒಂದು ಕ್ವಾರಿ ಒಂದು ಮೈನ್ ಮೈನ್ಸಿಂದ ಫ್ಯಾಕ್ಟ್ರಿಗೆ ಹೋದರೆ ಆ ಮೈನ್ಸ್ ಸೀಸ್ ಮಾಡಬೇಕು, ಫ್ಯಾಕ್ಟ್ರಿಯನ್ನು ಸೀಸ್ ಮಾಡಬೇಕು. N M D C seize ಆಯಿತಾ? ಫ್ಯಾಕ್ಟ್ರಿ ಯಾವನ್ ತಗೊಂಡಿದ್ದಾನೆ ಅವನದು ಸೀಸ್ ಆಯಿತಾ? ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. N M D C seize ಮಾಡೋ ಶಕ್ತಿ ಯಾರಿಗಿಲ್ಲ. ಮಾತಾಡೋಕ್ಕೆ ನಮ್ಮ ಈಗ ಏನನ್ನು ಮಾತಾಡಿದ್ರೆ ಈ ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ಇವ್ರು ಮಾತಾಡಿದಾರೆ ಅಂತೇಳಿ ಎಲ್ಲರೂ ನಮ್ಮ ಮೇಲೆ ಬೀಳ್ತಾರೆ. ಯಾರೇ ಎಷ್ಟು ಮಂದಿ ಬಿದ್ದರೂ ನಾವೇನು ತಲೆ ಕೆಡಿಸ್ಕೊಳೋರಲ್ಲ, ಮಾತಾಡ್ತಾನೆ ಇರ್ತೀವಿ. ಅನ್ಯಾಯ ವಿರುದ್ಧನೇ ಮಾತಾಡ್ಬೇಕು ನಾವು ಜನಪ್ರತಿನಿಧಿಗಳು ಅಂದಮೇಲೆ. ಈ ಥರ ಬೇರೆ ಇದೇ ಪ್ರೈವೇಟ್ ಯಾರನ್ನ ಪ್ರೈವೇಟ್ ಆಗಿರ್ಬೋದು, ಯಾರನ್ನ ಮಾಡಿದರೆ ಏನನ್ನ ವಿತೌಟು ಪರ್ಮಿಟಲ್ಲಿ ಯಾರನ್ನ ಕಳಿಸಿದ್ರೆ ಮೈನ್ ಓನರ್ಸು ಅವ್ರಿಗೆ ಪೆನಾಲ್ಟಿಗಳು ಹಾಕಿ ಅವ್ರನ್ನ ಇಷ್ಟೊತ್ತಿಗೆ ಅವ್ರ ಮೈನಿಂಗ್ ಲೀಸೇ ಕ್ಯಾನ್ಸಲ್ ಮಾಡ್ತಿದ್ರು. ಎನ್ ಎಮ್ ಡಿ ಸಿ ಅಂದಿದ ತಕ್ಷಣ ಯಾರು ಮಾತಾಡಲ್ಲ, ಅದ್ರ ಬಗ್ಗೆ ತನಿಖೆ ಆಗಬೇಕು.